ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ತಾಂತ್ರಿಕ ರಹಸ್ಯ ಸಣ್ಣ ಪರಿಹಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವು ಸಣ್ಣ ಸಣ್ಣ ತಾಂತ್ರಿಕ ಪರಿಹಾರಗಳನ್ನ ತಗೊಂಡು ನೀವೇ ಮಾಡ್ಕೊಳ್ಳುವಂಥದ್ದು. ನಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಒಂದು ವರ್ಷದಿಂದ ಎಂಟು ವರ್ಷದ ತನಕ ಮಕ್ಕಳು ಇರ್ತಾರೆ. ಆಮೇಲೆ ಅವರು ದೊಡ್ಡವರಾಗ್ಬಿಡ್ತಾರೆ. ಆ ಎಂಟು ವರ್ಷದೊಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಬಾಲಗ್ರಹ ಅಂತಕ್ಕಂಥದ್ದು ಬಹಳವಾಗಿ ಕಾಡಿಸುತ್ತೆ, ಬಹಳ ತೊಂದರೆ ಮಾಡುತ್ತೆ. ಯಾರು ಬಂದಿರ್ತಾರೆ, ದೃಷ್ಟಿಗಳು ಸರಿ ಇರಲ್ಲ, ಬಹಳ ಕೆಟ್ಟ ದೃಷ್ಟಿ ಇರುತ್ತೆ. ಆವಾಗ ನೀವೇ ನಾನು ಹೇಳಿಕೊಡುವಂತಹ ತಂತ್ರವನ್ನು ಉಪಯೋಗ ಮಾಡಿ ಆ ಮಗುವಿಗೆ ಒಂದು ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡುವಂತಹ ವಿಚಾರ ಆಯಿತಾ. ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಇದು ನಾನು ಇವಾಗ ಹೊಸ್ದಾಗಿ ಹೇಳ್ತಕ್ಕಂಥದ್ದಲ್ಲ, ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ಬಂದಿರತಕ್ಕಂಥ ಒಂದು ರಹಸ್ಯ ಇದು. ಆದರೆ ಎಷ್ಟೋ ಜನಕ್ಕೆ ಈ ರಹಸ್ಯ ಹೆಂಗೆ ಏನು ಎತ್ತ ಗೊತ್ತಿಲ್ಲ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲೂ ಕೂಡ ತಾಯಂದಿರು ಮತ್ತು ವಿಶೇಷವಾಗಿ ವಯಸ್ಸಾಗಿರ್ತಕ್ಕಂಥ ಸ್ತ್ರೀಯರು, ಪುರುಷರು ಎಲ್ಲರೂ ಕೂಡ ಇದನ್ನು ಮಾಡ್ಬೋದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳಿಗೆ ಬಾಲಗ್ರಹ ಆಗಿರುತ್ತೆ ಅಂದ್ಕೊಂಡಿರೋಣ, ಇಲ್ಲ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಇರುತ್ತೆ ಅಂದ್ಕೊಳ್ಳೋಣ. ಹಾ ಹಾಗೆ ಇರಬೇಕಾದ್ರೆ ಏನು ಮಾಡಬೇಕು, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿಹಿಯಾಗಿರ್ತಕ್ಕಂಥ ಸಕ್ಕರೆ, ಆ ಸಕ್ಕರೆಯನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಬಲಗೈಯಲ್ಲಿ ಇಟ್ಕೋಬೇಕು. ಮೂರು ಚಿಟಿಕೆ ಸಕ್ಕರೆಯನ್ನು ಇಟ್ಕೋಬೇಕು ಬಲಗೈಯಲ್ಲಿ. ಮೂರು ಚಿಟಿಕೆ ಸಕ್ಕರೆಯನ್ನು ಬಲಗೈಯಲ್ಲಿ ಇಟ್ಕೋಬೇಕು. ಕೈಯನ್ನು ಮುಚ್ಚಬೇಕು. ಕೈಯನ್ನು ಮುಚ್ಚಿಬಿಟ್ಟು ನಮ್ಮ ಮುಖದ ಹತ್ರ ತೊಗೊಂಬಂದ್ಬಿಟ್ಟು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಏನು ಮಂತ್ರ ಅಂತ ಹೇಳಿದ್ರೆ, ಶ್ರೀಂ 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 ಹ್ರೀಂ ಪಾರ್ವತ್ಯೈ ನಮಃ. ಶ್ರೀಂ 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 ಹ್ರೀಂ ಪಾರ್ವತ್ಯೈ ನಮಃ. ಈ ಒಂದು ಮಂತ್ರವನ್ನು ಐವತ್ನಾಲ್ಕು ಸಲ ಮಂತ್ರ ಜಪವನ್ನು ಮಾಡಬೇಕು. ಮಾಡಿಬಿಟ್ಟು ಆ ಸಕ್ಕರೆಯನ್ನು ಆ ಮಗುವಿಗೆ ಡೈರೆಕ್ಟಾಗಾದರೂ ತಿನ್ನಿಸ್ಬೋದು, ಹಾಲಲ್ಲಿ ಹಾಕಾದರೂ ಕೊಡ್ಬೋದು. ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ, ಬಾಲಗ್ರಹ ಎಲ್ಲವೂ ಕೂಡ ಆ ಮಗುವಿಂದ ಉಚ್ಚಾಟನೆ ಆಗಿಬಿಡುತ್ತೆ. ಆವಾಗ ಆ ಮಗು ಆರೋಗ್ಯವಾಗಿರುತ್ತೆ. ಅಥವಾ ಹೊಟ್ಟೆ ನೋವು ಜಾಸ್ತಿ ಆಯಿತು ಅಂತ ಹೇಳಿದಾಗ ಏನು ಮಾಡಬೇಕು ಅಂದರೆ, ವಿಭೂತಿ ಭಸ್ಮ ಅಂತ ಹೇಳ್ತೀವಲ್ಲ, ಅದು ಶುದ್ಧವಾಗಿರಬೇಕು ಭಸ್ಮ. ಈ ಲೋಕಲ್ ಅಂಗಡಿಗಳಲ್ಲಿ ಸಿಗುವಂಥ ಭಸ್ಮವನ್ನು ತಗೋಬೇಡಿ, ಶುದ್ಧವಾಗಿರ್ತಕ್ಕಂಥ ಭಸ್ಮ ಇರಬೇಕು. ಆ ಭಸ್ಮವನ್ನು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಎಡಗೈಯಲ್ಲಿ ಇಟ್ಕೋಬೇಕು. ಎಡಗೈಯಲ್ಲಿ ಭಸ್ಮವನ್ನು ಇಟ್ಕೊಂಡು ಐಂ ಹ್ರೀಂ ಶಂ ಸ್ಮಶಾನ ಮಹಾರುದ್ರಾಯ ಆರೋಗ್ಯಂ ಕುರುಕುರು ಓಂ ಫಟ್ ಸ್ವಾಹ, ಇದನ್ನು ಇಪ್ಪತ್ತೊಂದು ಸಲ ಹೇಳಬೇಕು. ಇಪ್ಪತ್ತೊಂದು ಸಲ ಹೇಳಿಬಿಟ್ಟು ಆ ಮಗುಗೆ ಹಣೆಗೆ, ಹೊಟ್ಟೆಗೆ, ಕಾಲಿನ ಪಾದಕ್ಕೆ ಮೂರು ಕಡೆಗೆ ಅದನ್ನು ಹಚ್ಚಬೇಕು. ವೇಸ್ಟ್ ಮಾಡಬೇಡಿ, ಸ್ವಲ್ಪನೇ ಇಟ್ಕೋಬೇಕು, ಕರೆಕ್ಟಾಗಿ ಹಚ್ಚಬೇಕು. ನೀವು ಮಂತ್ರ ಹೇಳಿಬಿಟ್ಟು ಅಷ್ಟೆಲ್ಲ ಎನರ್ಜಿ ಕೊಟ್ಬಿಟ್ಟು ಅದಕ್ಕೆ ಮತ್ತೆ ಅದನ್ನು ಬಿಸಾಕ್ಬಿಟ್ರೆ ಆಗಲ್ಲ. ಹಾಗಾಗಿ ಇದೊಂದು ತಂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಮಕ್ಕಳಿಗೆ ಏನಾದರೂ ಈ ಥರ ಬಾಲಗ್ರಹ ಆದಾಗ, ದೃಷ್ಟಿ ಆದಾಗ, ನೀವು ದೃಷ್ಟಿಯೆಲ್ಲ ತೆಗೆದಾಕ್ತೀರಾ. ನಾನು ಎಷ್ಟೋ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ ಹೆಂಗೆ ತೆಗೆದಾಕಬೇಕು ಅಂತ. ಆದರೆ ಈ ಒಂದು ತಂತ್ರದಿಂದ ನಿಮಗೊಂದಷ್ಟು ಅನುಕೂಲಗಳಾಗತ್ತೆ. ಇನ್ನು ಮುಂದಿನ ಒಂದು ತಂತ್ರ, ನಿಮ್ಮ ಜೀವನದಲ್ಲಿ ಒಂದು ವ್ಯಾಪಾರ ಮಾಡ್ತಾ ಇರ್ಬೋದು, ವ್ಯವಹಾರ ಮಾಡ್ತಾ ಇರ್ಬೋದು, ಅಥವಾ ಏನೇ ಒಂದು ಥರದ ಒಂದು ವೃತ್ತಿಯನ್ನು ನೀವು ಮಾಡ್ತಾ ಇರ್ಬೋದು. ಯಾರಾದರೂ ನಿಮಗೆ ತುಂಬ ಕಾಟ ಕೊಡ್ತಾ ಇರ್ತಾರೆ, ತುಂಬ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೊಂದು ತಾಂತ್ರಿಕ ಪರಿಹಾರ ಇದೆ. ಏನು ಪರಿಹಾರ ಅಂದರೆ, ಐದು ದರ್ಬೆಯನ್ನು ಎಡಗೈಲಿ ಇಟ್ಕೊಳ್ಳಿ. ದರ್ಬೆ, ಐದು ದರ್ಬೆಯನ್ನು ಎಡಗೈಲಿ ಇಟ್ಕೊಳ್ಳಿ. ಮತ್ತು ಅವರ ಒಂದು ಫೋಟೋ ಇದ್ದರೆ ಫೋಟೋ, ಇಲ್ಲಾಂದರೆ ಅವ್ರ ಭಾವಚಿತ್ರವನ್ನು ಪೆನ್ನು ಪೆನ್ಸಿಲ್ ತೊಗೊಂಡು ಬುಕ್ಕಲ್ಲಿ ಒಂದು ಪೇಪರಲ್ಲಿ ಬರೆದುಬಿಡಿ, ಅಥವಾ ಅವ್ರ ಹೆಸರನ್ನಾದರೂ ಬರೆದಿಡಿ ಒಂದು ಪೇ ಸಣ್ಣ ಚೀಟಿಯಲ್ಲಿ ಬರೆದಿಟ್ಬಿಟ್ಟು ಏನು ಮಾಡಬೇಕಂತ ಹೇಳಿದ್ರೆ, ಆ ದರ್ಬೆಯನ್ನು ಕೈಯಲ್ಲಿ ಇಟ್ಕೊಂಡು ಹ್ರೀಂ ಸ್ಫುರ ಸ್ಫುರ ರಾಕ್ಷೋಘ್ನಾಯ ಹೂಂ ಪಟ್ ಸ್ವಾಹ, ಇದನ್ನು ನೂರ ಎಂಟು ಸಲ ಹೇಳಬೇಕು. ಸ್ಫುರ ಸ್ಫುರ ಅಂತ ಬರಬೇಕು. ರಾಕ್ಷೋಘ್ನಾಯ ಹೂಂ ಪಟ್ ಸ್ವಾಹ ಹೇಳ್ಬಿಟ್ಟು ಐವತ್ನಾಲ್ಕು ಸಲ. ಆಮೇಲೆ ಆ ಒಂದು ದರ್ಬೆಯನ್ನು ಒಂದು ದೀಪ ಅಥವಾ ಒಂದು ಕರ್ಪೂರ ಹಾಕಿ ಅದನ್ನು ಸುಟ್ಟುಬಿಡಿ. ಸುಟ್ಟುಬಿಟ್ಟು ಅದರ ಒಂದು ಏನು ಒಂದು ಹ್ಯಾಶ್ ಇದೆ, ಕಪ್ಪಿದೆ, ಅದನ್ನು ಆ ವ್ಯಕ್ತಿ ಯಾರು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ವ್ಯಾವಹಾರಿಕವಾಗಿ, ಆ ವ್ಯಕ್ತಿಗೆ ಪೂರ್ತಿ ಬಳ್ದುಬಿಡಿ. ಬಳ್ದುಬಿಟ್ಟು ಆ ಒಂದು ಪೇಪರನ್ನು ಅಥವಾ ಫೋಟೋವನ್ನು ಸುರುಳಿ ಸುತ್ತಿ, ಸುರುಳಿ ಸುತ್ತಬಿಟ್ಟು ಮೂರು ಸಲ ದಾರದಿಂದ ಅದನ್ನು ಗಂಟು ಹಾಕಿ, ಗಂಟು ಹಾಕ್ಬಿಟ್ಟು ಯಾವುದಾದ್ರೂ ಒಂದು ಮರಕ್ಕೆ ಅದನ್ನು ಹೊಡೆಯೋದೋ ಅಥವಾ ಮರದ ಬುಡದಲ್ಲಿಡೋದೋ ಅಥವಾ ಮರಕ್ಕೆ ಸಿಕ್ಸ್ಬಿಟ್ಟು ಬರೋದೋ ಮಾಡಬೇಕು. ಮಾಡಿ ಬಂದ ತಕ್ಷಣ ಅದು ಯಾವ ರೀತಿಯಲ್ಲಿ ಅದು ನೀವು ಮಾಡ್ತೀರೋ ಅದೇ ವಿಧವಾಗಿ ಅಷ್ಟೇ ಬೇಗವಾಗಿ ಅವನ ಒಂದು ಕಾಟದಿಂದ ನೀವು ಮುಕ್ತಿಯನ್ನು ಹೊಂದುತ್ತೀರಾ. ನಿಮ್ಗೆ ಜಾಸ್ತಿ ಅವನೇನು ತೊಂದರೆನೇ ಮಾಡೋದಿಲ್ಲ, ನಿಮ್ಮನ್ನು ಮರ್ತೇ ಹೋಗ್ಬಿಡ್ತಾನೆ. ಅಥವಾ ಹುಡುಗಿ ಆದರೂ ಪರವಾಗಿಲ್ಲ, ಹುಡುಗರಾದರೂ ಪರವಾಗಿಲ್ಲ. ಇದೊಂದು ಸಣ್ಣ ತಂತ್ರ.
ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಟಿಪ್ಸ್ ಇದು. ಮತ್ತು ಮುಂದೆ ಇನ್ನೂ ಒಂದು ವಿಚಾರ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇನ್ನೂ ಒಂದು ಸರಳವಾಗಿರ್ತಕ್ಕಂಥ ತಂತ್ರ ಏನಪ್ಪ ಅಂದರೆ, ಮನೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಗಳು ಜಾಸ್ತಿ ಆಗಿರುತ್ತೆ, ಯಾರ್ಯಾರೋ ಏನೇನೋ ಮಾಡ್ತಾ ಇರ್ತಾರೆ. ಅದಕ್ಕೊಂದು ತಾತ್ಕಾಲಿಕ ಪರಿಹಾರವನ್ನು ನಾವು ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಒಂದು ಕಲ್ಲುಪ್ಪು ಅಂತ ಹೇಳ್ತೀವಲ್ಲ ನಾವು, ಆ ಕಲ್ಲುಪ್ಪನ್ನು ತಂದು ಮನೆಯ ಮೂಲೆ ಮೂಲೆಗೆ ಒಂದೊಂದು ಗುಡ್ಡೆ ಮಾಡಿ ಇಡಬೇಕು. ಅದರ ಮೇಲೆ ಒಂದೊಂದು ಕರ್ಪೂರವನ್ನು ಇಡಬೇಕು. ಇಟ್ಟು ಮೂರು ದಿನ ಆದಮೇಲೆ ಆ ಕರ್ಪೂರ ಒಂದು ಕಡೆ ಮತ್ತು ಆ ಸಣ್ಣ ಸಣ್ಣ ಗುಡ್ಡೆ ಏನಿದೆ ಉಪ್ಪಿಂದು ಅದನ್ನೆಲ್ಲ ಒಂದು ಪೇಪರಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಮೂರು ದಾರಿ ಸೇರೋ ಕಡೆ ಆ ಉಪ್ಪನ್ನು ಹಾಕಿ ಕರ್ಪೂರವನ್ನು ಹಚ್ಚಿ ರಾತ್ರಿ ಹೊತ್ತಲ್ಲಿ ತಿರುಗಿ ನೋಡದೆ ಬಂದ್ಬಿಡೋದು. ಇದನ್ನು ಮಾಡಿದಾಗ ಏನಾಗುತ್ತೆ, ನಿಮ್ಮ ಮನೆಯ ಎನರ್ಜಿಗಳೆಲ್ಲ, ನೆಗೆಟಿವ್ ಎನರ್ಜಿಗಳೆಲ್ಲ ಹೊರಗಡೆ ಹೋಗುತ್ತೆ. ಆವಾಗ ನೀವೇನಾದರೂ ಬೇರೆ ಥರದ್ದು ಏನಾದ್ರು ಪರಿಹಾರಗಳು ಮಾಡಿಸ್ಕೋಬೇಕು ಅಂದರೆ ಮಾಡಿಸ್ಕೋಬೋದು. ಅಂತಹ ಪರಿಹಾರಗಳೇನಾದ್ರು ಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ, ನಾವು ಕೂಡ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಇನ್ನು ಮುಂದಿನ ಒಂದು ಏನಾದರೂ ಅದ್ಭುತವಾಗಿರ್ತಕ್ಕಂಥ ಹೊಸ ವಿಚಾರಗಳು, ಹೊಸ ಪ್ರಶ್ನೆಗಳು ಏನಾದರೂ ಇತ್ತು ಅಂದರೆ ನಿಮಗೆ ಕೊಡ್ತಾ ಇರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ ಬರ್ಬೋದು. ನಾವು ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ಕೊಡ್ತೀವಿ. ನಮಸ್ಕಾರ.